ಯಜ್ಞಕರಾಬ್ಜೋತ್ಥಾನ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್ ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಗ್ನಿಪುರಾಣದಲ್ಲಿ ಧನುರ್ಮಾಸದ ಮಹಾತ್ಮ್ಯವನ್ನು ತುಂಬ ವಿಶೇಷವಾಗಿ ಕೊಂಡಾಡ್ತಾ ಇದ್ದಾರೆ. ಅಲ್ಲಿ ಹೇಳುವಾಗ ಧನುರ್ಮಾಸದ ವ್ಯತಿಪಾತ ಯೋಗ ಇರುವಾಗ ಪರಮಾತ್ಮನನ್ನು ವಿಶಿಷ್ಟವಾಗಿ ಪೂಜೆ ಮಾಡಬೇಕು ಅಂದು ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸಬೇಕು, ಅದರಿಂದ ಅಪಾರವಾಗಿರುವಂತಹ ಪುಣ್ಯದ ರಾಶಿ ಬರುತ್ತೆ ಅಂತನ್ನುವುದನ್ನು ತಿಳಿಸಿಕೊಟ್ರು. ಅದರ ಬಗ್ಗೆ ಇನ್ನೂ ಕುರಿತಾಗಿರತಕ್ಕಂತಹ ಅನೇಕ ವಿಧವಾದ ಮಹತ್ವದ ಮಾತುಗಳನ್ನೆಲ್ಲವನ್ನು ಧನುರ್ಮಾಸದಲ್ಲಿ ಮಾಡಬೇಕಾದದ್ದನ್ನು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ದ್ವಾದಶಿಯ, ಧನುರ್ಮಾಸದ ದ್ವಾದಶಿಯ ದಿವಸ ಪರಮಾತ್ಮನನ್ನು ಅವತ್ತು ಎಲ್ಲರೂ ವಿಶೇಷವಾಗಿ ಉಷಕ್ಕಾಲದಲ್ಲೇ ಪೂಜೆಯನ್ನು ಮಾಡ್ತೇವೆ, ಇಲ್ಲಂತನ್ನೂ ಮೊದಲಿಲ್ಲ. ಆದರೂ ಆ ಪೂಜೆಯನ್ನು ಉಷಕ್ಕಾಲದಲ್ಲಿ ಪೂಜೆಯನ್ನು ಸಲ್ಲಿಸಿ ದ್ವಾದಶಿ ದಿವಸ ಬ್ರಾಹ್ಮಣನನ್ನು ಭೋಜನವನ್ನು ಮಾಡುವುದರಿಂದಾಗಿ ಸರ್ವ ಯಜ್ಞಗಳ ಫಲ ಏನಿದೆ ನೋಡಿ, ಆ ಸರ್ವ ಯಜ್ಞಗಳ ಫಲವನ್ನು ನಾವು ಹೊಂದುತ್ತೇವಂತೆ. ಅಷ್ಟು ಮಹಾಮಹಿಮೆ ಆ ಧನುರ್ಮಾಸದಲ್ಲಿ ದ್ವಾದಶಿ ದಿವಸ ಮಾಡಿರುವಂತಹ ಪೂಜೆಗೆ ಸಿಗುತ್ತೆ ಅಂತನ್ನುವುದನ್ನು ತಿಳಿಸಿದ್ದಾರೆ. ಧನುರ್ಮಾಸದ ದ್ವಾದಶಿ ಮುದ್ಗಲನ್ನು ಸಮರ್ಪಣೆಯನ್ನು ಮಾಡುವುದರಿಂದ, ಹುಗ್ಗಿಯನ್ನು ಸಮರ್ಪಣೆಯನ್ನು ಮಾಡುವುದರಿಂದ ಬ್ರಹ್ಮಹತ್ಯಾದಿ ದೋಷಗಳು ಕೂಡ ಪರಿಹಾರವಾಗುತ್ತೆ ಅಂತನ್ನುವಂಥದ್ದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮತ್ತು ಗೋವತ್ಸದ್ವಾದಶಿ, ಗೋದ್ವಾದಶಿ ಅಂದರೆ ಗೋವತ್ಸದ್ವಾದಶಿ, ದೀಪಾವಳಿಯ ಹಿಂದೆ ಮುಂದೆ ಬರತಕ್ಕಂತಹ ದ್ವಾದಶಿಗೆ ಗೋವತ್ಸದ್ವಾದಶಿ ಅಂತ ಹೇಳ್ತಾರೆ. ಆ ಗೋವತ್ಸದ್ವಾದಶಿ ದಿವಸ ಮಾಡಿರುವಂತಹ ಅನ್ನದಾನ, ಧನುರ್ಮಾಸದಲ್ಲಿ ವ್ಯತಿಪಾತ ಯೋಗ ಇರುವಾಗ ಮಾಡಿರುವಂತಹ ಅನ್ನದಾನ ಮತ್ತು ವೈಶಾಖ ಮಾಸದಲ್ಲಿ ಮೊಸರು ಸಹಿತವಾಗಿರತಕ್ಕಂತಹ ಅನ್ನದಾನ, ಅಂದರೆ ಮೊಸರನ್ನ, ದಧ್ಯನ್ನ ಅಂತ ಕರೆಯಬೇಕು, ಮಾಡಿರುವಂತಹ ದಾನ ಅದು ಒಂದು ಕಲ್ಪದವರೆಗೂ ಕೂಡ ವಿಶೇಷವಾಗಿರತಕ್ಕಂತಹ ಧನದ ಸಮೃದ್ಧಿಯನ್ನು ತಂದುಕೊಡುತ್ತೆ. ದರಿದ್ರನಾಗಲಿ, ರೋಗಿಷ್ಠನಾಗಲಿ, ದುಃಖದಿಂದ ಪೀಡಿತವನೇ ಆಗಿನರಲಿ, ಪೀಡಿತವನೇ ಆದವನಾಗಿರಲಿ, ಗೋವತ್ಸದ್ವಾದಶಿ ಎಂದು ಗೋದ್ವಾದಶಿಯನ್ನು ಅನ್ನದಾನವನ್ನು ಮಾಡುವುದರಿಂದಾಗಿ ಅವನು 6 ತಿಂಗಳ ಕಾಲದವರೆಗೆ ವಿಶೇಷವಾದ ಸುಖ ಸಂಪತ್ತನ್ನು ಹೊಂದಿದವನಾಗ್ತಾನೆ.
ಗೋವತ್ಸದ್ವಾದಶಿ ದಿವಸ ಅನ್ನದಾನ ಹಾಗೂ ತುಳಸಿ ಪೂಜೆಯಿಂದ ಆ ದಶರಥ ಮಹಾರಾಜನೂ ಕೂಡ ಮಗನನ್ನು ಪಡೆಯುವಂತಹ ಸುಯೋಗ ಸಿಕ್ತು ಗೋವತ್ಸದ್ವಾದಶಿ ದಿವಸ ಮಾಡುವುದರಿಂದ. ರುದ್ರದೇವರು ಗೋದ್ವಾದಶಿ ದಿವಸ ಆಗಿ ಭಗವಂತನ ಪರಮಾತ್ಮನ ಪೂಜೆ ಮಾಡಿದ್ದಕ್ಕಾಗಿಯೇನೆ ಅದರ ಪುಣ್ಯದ ಪ್ರಭಾವದಿಂದಲೇ ಅವನಿಗೆ ರುದ್ರದೇವರಿಗೆ ವಿವಾಹದ ಯೋಗವಾಗಲಿ, ಸ್ಕಂದ ಮತ್ತು ಗಣೇಶನ ಮಕ್ಕಳನ್ನು ಪಡೆಯುವಂತಹ ಸುಯೋಗ ರುದ್ರದೇವರಿಗೂ ಸಿಕ್ತು ಅಂಥೇಳಿ. ಅಂದರೆ ಈ ರುದ್ರದೇವರು ಅಂದರೆ ಈ ದ್ವಾದಶಿಯನ್ನು ಅನುಷ್ಠಾನ ಮಾಡಿದ್ದಕ್ಕಾಗಿ ಅವರಿಗಂತಲ್ಲ, ದ್ವಾದಶಿ ಅನುಷ್ಠಾನವನ್ನು ಮಾಡಿದರೂ ವಿವಾಹವೂ ಆಯಿತು. ಜೊತೆಗೆ ಇದರ ವಿಶೇಷತೆ ಏನಂದರೆ, ರುದ್ರದೇವರಂತಹ ರುದ್ರದೇವರು ಈ ಧರ್ಮವನ್ನು ಅನುಷ್ಠಾನ ಮಾಡಿದ್ದಾರೆ ಅಂತಂದ ಮೇಲೆ ಎಷ್ಟು ಪ್ರಭಾವ ಇರಬಹುದದು ಅಂತ ಅನ್ನೋದನ್ನು ವಿಚಾರ ಮಾಡಿ. ಹೀಗೆ ಅದರ ಪ್ರಭಾವ ಏನೋ, ಅದರ ಪುಣ್ಯ ಏನಿದೆ ಅಂತ ಅನ್ನೋದನ್ನು ಹೇಳಿದ್ದಾರೆ ಹೊರತು ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಇನ್ನೂ ಅನೇಕ ಅಹಲ್ಯಾದೇವಿಯೂ ಕೂಡ ಈ ಧನುರ್ಮಾಸದಲ್ಲಿ ಬರತಕ್ಕಂತಹ ದ್ವಾದಶಿಯ ಪೂಜೆಯನ್ನು ಮಾಡಿ ಎಲ್ಲ ಪಾಪವನ್ನು ಪರಿಹಾರವನ್ನು ಮಾಡಿಕೊಂಡಿದ್ದಾಳೆ. ಧನುರ್ಮಾಸದಲ್ಲಿ ಹುಗ್ಗಿ ನೈವೇದ್ಯವನ್ನು ಮಾಡಬೇಕು ಅಂತ 7-8 ಅಧ್ಯಾಯಗಳಿಂದ ಹೇಳ್ತಾ ಬಂದಿದ್ದಾರೆ. ಮತ್ತಿನ್ನೇನು ವಿಶೇಷವಾಗಿ ಮಾಡಬೇಕು ಅಂದರೆ, ಪ್ರತಿನಿತ್ಯದಲ್ಲಿ ಹಿಂದೊಂದು ಬಾರಿ ಕೇಳಿದ್ದೇವೆ, ಲಕ್ಷ್ಮೀಯ ದೇವಿಯ ಸ್ತೋತ್ರವನ್ನು ದಿನಕ್ಕೆರಡು ಬಾರಿ ಅನುಷ್ಠಾನ 12 ಬಾರಿ ಅನುಷ್ಠಾನವನ್ನು ಮಾಡಬೇಕು. ಧನುರ್ಮಾಸದಲ್ಲಿ ತುಂಬ ವಿಶೇಷ ಅಂತ ಅನ್ನೋದನ್ನು ಕೇಳಿದ್ದೇವೆ. ಆದರೆ ಈಗ ಹೇಳ್ತಾರೆ, ಆ ಲಕ್ಷ್ಮೀ ದೇವಿಯ ಸ್ತೋತ್ರನೂ ಪ್ರತಿನಿತ್ಯದಲ್ಲಿ ಮಾಡಬೇಕು. ಜೊತೆಗೆ ಗೀತಾಂಬ ಪಟಯೇ ಮುಕ್ತಿ ಕರಸ್ಥಾಚು ಧನಾಧಿಪಃ ವಿದ್ಯಾರ್ಥಿ ಚ ಸುತಾರ್ಥಿ ಚ ವಿದ್ಯಾರ್ಥಿ ವಿತ್ತಾರ್ಥಿ ರೂಪಸಂಪದಃ. ಇಲ್ಲಿ ಗೀತಾ ಪಾರಾಯಣವನ್ನು ಧನುರ್ಮಾಸದಲ್ಲಿ ಮಾಡಬೇಕಂತೆ. ಗೀತಾ ಪಾರಾಯಣನನ್ನು ಮೊಟ್ಟ ಮೊದಲು ವಿಭೂತಿ ಯೋಗ, ವಿಭೂತಿ ಯೋಗ ಅಂದರೆ 10ನೇ ಅಧ್ಯಾಯ. ಗೀತೆಯಲ್ಲಿ ಬರತಕ್ಕಂತಹ 10ನೇ ಅಧ್ಯಾಯ ವಿಶೇಷವಾಗಿ ಅನುಷ್ಠಾನವನ್ನು ಮಾಡಬೇಕು. ಮತ್ತು 11ನೇ ಅಧ್ಯಾಯ ಮತ್ತು 15ನೇ ಅಧ್ಯಾಯ, 10, 11, 15 ಈ 3 ಅಧ್ಯಾಯಗಳನ್ನು ವಿಶೇಷವಾಗಿ ಧನುರ್ಮಾಸದಲ್ಲಿ ಭಗವಂತನ ಪ್ರೀತಿಗಾಗಿ ನಿತ್ಯದಲ್ಲಿ ಆಚರಣೆಯನ್ನು ಮಾಡಲೇಬೇಕು. ಇಷ್ಟು ಅಂದರೆ ಸಂಪೂರ್ಣವಾದ ಗೀತಾ ಪಾರಾಯಣವನ್ನು ಮಾಡಲು ಅಶಕ್ತನಾದ ವ್ಯಕ್ತಿಗೆ ಈ 3 ಅಧ್ಯಾಯವನ್ನಾದರೂ ಮಾಡಬೇಕು ಅಂತ ಹೇಳ್ತಾರೆ. ಸಶಕ್ತನಾಗಿರತಕ್ಕಂತಹ ವ್ಯಕ್ತಿಗೆ ಅವನೇನು ಮಾಡಬೇಕು ಅಂದರೆ ಸಂಪೂರ್ಣವಾಗಿರತಕ್ಕಂತಹ ಗೀತಾ ಪಾರಾಯಣವನ್ನು ಅವಶ್ಯವಾಗಿ ಅನುಷ್ಠಾನವನ್ನು ಮಾಡಲೇಬೇಕು ಅಂತ ಅನ್ನೋದನ್ನು ತಿಳಿಸಿಕೊಡ್ತಾರೆ. ಮತ್ತು ನಿವೇದಯಿತ್ವಾ ಮುದ್ಗಲಾನಂ ಚಾಪಾರ್ಕೆ ಅಭೀಷ್ಟಮಶ್ನುತೆ ವಂಧ್ಯಾವಾ ಗರ್ಭಿಣೀ ಚಾಪಿ ತುಳಸಿ ಪ್ರಾತರುತ್ಥುತಾಃ.
ಅನ್ನು ಈ ರೀತಿಯಾಗಿ ಧನುರ್ಮಾಸದಲ್ಲಿ ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಬೇಕು. ಏನು ಅಂದರೆ ಕೇವಲ ಕೇವಲ ಖಾರದ ಹುಗ್ಗಿಯನ್ನಷ್ಟೇ ಅಲ್ಲ, ಸಿಹಿ ಹುಗ್ಗಿಯನ್ನು ಮಾಡಬೇಕು. ಸಿಹಿ ಹುಗ್ಗಿ ಅಂದರೆ ಅದಕ್ಕೆ ಹೆಸರೇನು? ಪೊಂಗಲ್ ಅಂತ ನಾವು ಕರಿತೇವೆ. ಅದನ್ನೇ ಹೇಳ್ತಾರೆ, ನಿವೇದಯಿತ್ವ ಮುದ್ಗಲಾನ್ನಂ ಏಲಾ ಶರ್ಕರ ಗೋಘೃತೈಹಿ. ಯಾಲಕ್ಕಿ ಸಕ್ಕರೆ ಗೋವಿನ ತುಪ್ಪದಿಂದ ಕೂಡಿಕೊಂಡಿರುವಂತಹ ಮುದ್ಗಲನ್ನ ಅಂದರೆ ಇದೇ ವಿಶೇಷವಾಗಿರುವಂತಹದ್ದು ಹುಗ್ಗಿಯನ್ನು ಅಂತ ಕರಿತೇವೆ ನಾವು. ಇದೇ ಸಿಹಿ ಹುಗ್ಗಿಯನ್ನು ಮಾಡಬೇಕಾಗಿರುವಂತಹದ್ದು ಅಂತ ಹೇಳ್ತೇವೆ. ಕೆಲವು ಪ್ರಾಂತದಲ್ಲಿ ಇದಕ್ಕೆ ಪೊಂಗಲ್ ಅಂತ ಕರೀತಾರೆ. ವೈಷ್ಣವನು ಭೋಜನವನ್ನು ಮಾಡಿಸಬೇಕಾಗಿರತಕ್ಕಂಥ ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸಬೇಕು. ಧನುರ್ಮಾಸದಲ್ಲಿ ಸಿಹಿ ಹುಗ್ಗಿಯಾಗಲಿ ಮೆಣಸಿನಿಂದ ಮಾಡಿದ ಖಾರದ ಹುಗ್ಗಿಯನ್ನಾಗಲಿ ಎರಡನ್ನೂ ಮಾಡಿ ಪರಮಾತ್ಮನಿಗೆ ನಿವೇದನವನ್ನು ಮಾಡುವುದರಿಂದಾಗಿ ಅವನಿಗೆ 7 ಜನ್ಮಗಳಲ್ಲಿ ವಿಶೇಷವಾಗಿ ಸಮೃದ್ಧಿಯಿಂದ ಕೂಡಿಕೊಂಡು ಹುಟ್ಟುತ್ತಾನೆ. ಇದು ಮಾಡದೇ ಇದ್ದರೆ, ಈ ತರಹದ ಪೂಜೆಯನ್ನು ಸಲ್ಲಿಸದೇ ಇದ್ದರೆ 7 ಜನ್ಮಗಳಲ್ಲಿ ಸಂತಾನ ಇಲ್ಲದೆ ರೋಗಪೀಡಿತನಾಗಿ ದರಿದ್ರನಾಗಿ ಹುಟ್ಟುವಂತಹ ದುರ್ದೈವ ಅವನದಾಗತ್ತೆ ಅಂತನ್ನುವುದನ್ನು ತಿಳಿಸಿಕೊಡ್ತಾರೆ. ಪುರಾಣ ಕೇಳ್ತಾ ಇದೆ, ಅರಣ್ಯೇ ಸಂತಿ ಪುಷ್ಪಾಣಿ. ನೀನೇನು ನಿನ್ನ ಮನೆಯಲ್ಲಿ ಹೂವನ್ನು ಬೆಳೆಸೋ ಕಾರಣ ಇಲ್ಲ, ಅರಣ್ಯದಲ್ಲಿ ಹೂವನ್ನು ಬೆಳೆಸುತ್ತೀಯ, ಅರಣ್ಯ ಹೂ ಬೆಳೆದಿದೆ. ನದ್ಯಾಂ ಸ್ವಾದೋದಕಾನಿ ಚ, ನದಿಯಲ್ಲಿ ಶುಭವಾಗಿರತಕ್ಕಂತಹ ನೀರು ಹರಿತಾ ಇದೆ, ನದಿಯಲ್ಲಿ ನೀರು ಹರಿತಾ ಇದೆ, ಗಿಡದಲ್ಲಿ ಹೂ ಬಿಟ್ಟಿದೆ. ಇಷ್ಟೆಲ್ಲ ಮತ್ತು ಪರಮಾತ್ಮನೂ ಕೂಡ ನಿನಗೆ ಸಂತಿ ಹಸ್ತೌಚ ಪಾದೌಚ, ಪರಮಾತ್ಮ ಅಡ್ಡಾಡಲಿಕ್ಕೆ 2 ಕಾಲುಗಳನ್ನು ಕೊಟ್ಟಿದ್ದಾನೆ, 2 ಕೈಗಳನ್ನು ಕೊಟ್ಟಿದ್ದಾನೆ, ಕೈಗಾಲುಗಳಿದೆ, ಹೂಗಳಿದೆ, ನದಿಗಳಲ್ಲಿ ನೀರಿದೆ. ಇಷ್ಟೆಲ್ಲ ಇರಬೇಕಾದಾಗ ಪೂಜೆ, ದೇವರ ಪೂಜೆ ಯಾಕೆ ಮಾಡ್ತಾ ಇಲ್ಲ ನೀನು? ಕಥಂ ನಾರಾಧ್ಯತೆ ಹರಿಹಿ, ಯಾವ ಕಾರಣಕ್ಕಾಗಿ ದೇವರ ಪೂಜೆಯನ್ನು ಮಾಡ್ತಾ ಇಲ್ಲ ನೀನು? ಎಲ್ಲ ಸೌಕರ್ಯಗಳು ದೇವರ ಕೊಟ್ಟಾಗಲೂ ಕೂಡ ಅಂತನ್ನೋದನ್ನು ಕೇಳ್ತಾರೆ. ಯಾವ ವ್ಯಕ್ತಿಗೆ ಅಪಾರ ಅಪಾರವಾದ ಪುಣ್ಯ ಇರುತ್ತೆ ನೋಡಿ, ದೈವಾನುಗ್ರಹ ಇರುತ್ತೆ, ಪ್ರಾಚೀನವಾದ ಪುಣ್ಯ ಇರುತ್ತೆ, ಅಂಥವನು ಮಾತ್ರ ಧನುರ್ಮಾಸದಲ್ಲಿ ದೇವರ ಪೂಜೆ ಮಾಡುವಂತಹ ಸುಯೋಗ ಸಿಗುತ್ತೆ. ಇಲ್ಲದೇ ಇದ್ದರೆ ಸರ್ವಾತ್ಮನ ಇಲ್ಲ ಅಂತನ್ನುವುದನ್ನು ತಿಳಿಸಿ, ಮಹಾ ತಪಸ್ವಿಯಾಗಿರಲಿ, ಯೋಗಿಯಾಗಲಿ, ಯಜ್ಞವನ್ನು ಮಾಡುವಂಥವನಾಗಲಿ, ಮುಕ್ತನಾಗಬೇಕಾದರೆ ಅರುಣೋದಯ ಕಾಲದಲ್ಲಿ ಎದ್ದು ವಿಶೇಷವಾಗಿ ಆ ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡಲೇಬೇಕು. ಧನುರ್ಮಾಸದ ಪೂಜೆಯೇ ನಮಗೆ ಮೋಕ್ಷವನ್ನು ತಂದು ಕೊಡುತ್ತೆ ಅಂತ ಸರ್ವಾತ್ಮನ ಅಲ್ಲ. ಧನುರ್ಮಾಸದ ಪೂಜೆಗಿಂತಲೂ ವಿಶೇಷವಾಗಿ ನಮಗೆ ಅಪರೋಕ್ಷ ಜ್ಞಾನದಿಂದ ಮೋಕ್ಷ ಸಿಗುತ್ತೆ. ಆದರೆ ಧನುರ್ಮಾಸದ ದೇವತಾ ಪೂಜೆ ಮೋಕ್ಷ ಕೊಡುತ್ತೆ ಅಂತ ಹೇಳಿದರೆ ಅರ್ಥ ಏನು ಅಂತಂದರೆ, ಅಪರೋಕ್ಷ ಜ್ಞಾನ ಮಾಡಿಕೊಳ್ಳುವುದಕ್ಕಾಗಿ ಏನೆಲ್ಲ ವಿಘ್ನಗಳಿದೆ, ಏನೆಲ್ಲ ಪಾಪಗಳಿದೆ ನೋಡಿ, ಆ ಎಲ್ಲ ಪಾಪಗಳನ್ನು ಧನುರ್ಮಾಸದಲ್ಲಿ ಪರಮಾತ್ಮನಿಗೆ ಪೂಜಾ ಸಲ್ಲಿಸುವುದರಿಂದ ಪಾಪ ಪರಿಹಾರವಾಗತ್ತೆ ಅಂತನ್ನುವುದನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಇನ್ನೂ ವಿಶೇಷವಾಗಿರತಕ್ಕಂಥದ್ದನ್ನು ಮತ್ತೆ ಧನುರ್ಮಾಸದಲ್ಲಿ ಇನ್ನೇನು ಮಾಡಬೇಕು ಅಂತ ಕೇಳಿದಾಗ ಹೇಳ್ತಾರೆ, ಮತ್ಕಥಾಂ ತುಲಸ್ಯಾಂ ಚ ಧನುರ್ಮಾಸೇ ಮದರ್ಚನೆ. ಭಗವಂತನ ಭಾಗವತಾದಿ ಕಥೆಗಳನ್ನು ಕೇಳಬೇಕಂತ. ಧನುರ್ಮಾಸ ಪ್ರಾಪ್ತವಾದಾಗ ದೇವರ ಕಥೆಯನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ಅಷ್ಟೇ ಅಲ್ಲದೇನೆ ಭಗವಂತನ ಭಕ್ತರನ್ನು ಎಂದೆಂದಿಗೂ ದ್ವೇಷವನ್ನು ಮಾಡಲಿಕ್ಕೆ ಹೋಗಬಾರದು. ಅಂದರೆ ಭಗವಂತನ ಕಥೆ ಕೇಳಬೇಕು, ಭಗವದ್ ಭಕ್ತರ ದ್ವೇಷವನ್ನು ಮಾಡಬಾರದು. ಹೀಗೆ ಇದನ್ನು ಮಾಡೋದ್ರಿಂದಲೂ ಕೂಡ ನಮಗೆ ಅಪಾರವಾದ ಪುಣ್ಯ ಸಿಕ್ಕೇ ಸಿಗುತ್ತೆ. ಭಗವದ್ಗೀತೆಯನ್ನಾಗಲಿ ನೈವೇದ್ಯವನ್ನಾಗಲಿ ಭಗವದ್ಭಕ್ತರನ್ನಾಗಲಿ ನನ್ನ ಗುಣಕೀರ್ತನೆಯನ್ನಾಗಲಿ ಎಂದೆಂದೂ ನಿಂದಿಸ್ಲಿಕ್ಕೆ ಹೋಗಬಾರ್ದು. ಯಾವ ಕಾಲಕ್ಕೂ ನಿಂದಿಸ್ಲಿಕ್ಕೆ ಹೋಗಬಾರ್ದು. ಅಂದರೆ ಧನುರ್ಮಾಸದಾಗ ಅದನ್ನು ಗೌರವ ಮಾಡಬೇಕು, ಧನುರ್ಮಾಸ ಇಲ್ಲದೇ ಇದ್ದಾಗ ಅದನ್ನು ದ್ವೇಷ ಮಾಡಿದರೆ ನಡೆಯುತ್ತೆ ಹಿಂಗೆ ತಿಳ್ಕೊಳ್ಳಿಕ್ಕೆ ಹೋಗಬಾರ್ದು. ಭಗವದ್ಗೀತೆಯನ್ನು ವಿಶೇಷವಾದ ಗೌರವವನ್ನು ಕೊಡಲೇಬೇಕು, ಅದಕ್ಕೂ ಪಾರಾಯಣವನ್ನು ಮಾಡಬೇಕು, ಪುಸ್ತಕ ಪೂಜೆಯನ್ನು ಮಾಡಬೇಕು. ನೈವೇದ್ಯವನ್ನು ಸ್ವೀಕಾರ ಮಾಡದೆ ತಿರಸ್ಕಾರ ಮಾಡಬಾರ್ದು. ಭಗವದ್ ಭಕ್ತರನ್ನು ಕೂಡ ಆದರ ಗೌರವದಿಂದ ನಾವು ಕಾಣಬೇಕು, ಅವರಿಗೂ ವಿಶೇಷವಾಗಿರತಕ್ಕಂತಹ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ನನ್ನ ಗುಣಕೀರ್ತನೆಯನ್ನಾಗಲಿ ದೇವರ ಗುಣಗಾನವನ್ನು ಪುರಾಣಗಳನ್ನು ಹೇಳೋದನ್ನು ಎಂದೆಂದೂ ನಿಂದಿಸಬಾರದು. ಅಕಸ್ಮಾತ್ ಅದನ್ನು ದ್ವೇಷ ಮಾಡಿದ, ಅದನ್ನು ನಿಂದನೆ ಮಾಡಿದ ಅಂತಂದರೆ ಚಾಂಡಾಲ ಇತಿ ಧ್ರುವಂ, ಚಾಂಡಾಲನಾಗಿ ಹೋಗ್ತಾನೆ ಅವನು ಅಂತನ್ನುವುದನ್ನು ನಮಗೆ ತಿಳಿಸಿಕೊಡ್ತಾರೆ. ಇಷ್ಟೆಲ್ಲ ವಿಶೇಷವಾಗಿರತಕ್ಕಂಥದ್ದನ್ನು ಹೇಳಿಯಾದ ಮೇಲೆ ಮತ್ಕಥಾಮೃತಮತ್ತಸ್ಯ ನಿವೃತ್ತಸ್ಯ ಸದಾಸಿಖೇಃ ಕಿಂವಾ ವಶಿಷ್ಠಕೃತ್ಯಂ ಸ್ಯಾತ್ ಯೋ ಮುಕ್ತಿಂ ಚಾಪಿ ನೇಚ್ಛತಿ. ಏಕಾಂತ ಭಕ್ತರು ಕೂಡ ಭಗವಂತನ ಪ್ರೀತಿಯನ್ನಲ್ಲದೆ ಮುಕ್ತಿಯನ್ನು ಕೊಡಲು ಇಚ್ಛಿಸೋದಿಲ್ಲ. ಮೋಕ್ಷವನ್ನು ಕೂಡ ಭಗವಂತನ ಆಜ್ಞೆಯೆಂದು ಸ್ವೀಕರಿಸ್ತಾರೆ. ಅಂದರೆ ಏನರ್ಥ, ಇದರ ಏನು ಅಭಿಪ್ರಾಯವನ್ನು ಹೇಳಿಕತ್ತದೆ ಪುರಾಣ ಅಂತಂದರೆ, ಏಕಾಂತನಾಗಿರತಕ್ಕಂತಹ ಭಗವದ್ಭಕ್ತ ಅವನು ದೇವರು ನಿನಗೆ ಮೋಕ್ಷವನ್ನು ಕೊಡ್ತೇನೆ ಬಾರೋ ಅಂದ್ರೆ ನನಗೆ ಮೋಕ್ಷ ಬೇಕಾಗಿಲ್ಲ ಅಂತ ಏಕಾಂತ ಭಕ್ತರು ಅದನ್ನು ಬಿಟ್ಟು ಬಿಡ್ತಾರಂತೆ. ಯಾಕಂದರೆ ಅವರಿಗೆ ಮೋಕ್ಷ ಬೇಕಾಗಿಲ್ಲ, ಪರಮಾತ್ಮ ಬೇಕಾಗಿದ್ದಾನೆ, ಪರಮಾತ್ಮ ಬೇಕಾಗಿದ್ದಾನೆ. ಪರಮಾತ್ಮನಿಗಾಗಿ ಅವರು ಮೋಕ್ಷಕ್ಕೆ ಹೋಗ್ತಾರೆ. ಆದರೆ ಕೊನೆಗೆ ಹೇಳ್ತಾರೆ, ನೋಡಪ್ಪ ನನ್ನ ದರ್ಶನ ಆಗಬೇಕಲ್ಲ, ಮೋಕ್ಷ ಕೊಟ್ಟರೆ ತಗೋ, ಅಲ್ಲೇ ಅವನಿಗೆ ದರ್ಶನ ಆಗುತ್ತೆ. ಹೌದಾ, ಮೋಕ್ಷಕ್ಕೆ ಬಂದರೇನೆ ನಿನಗೆ ನಿನ್ನ ಏಕಾಂತ ನಿನ್ನ ದರ್ಶನ ಆಗುತ್ತಲ್ಲ, ಹಾಗಾದರೆ ಮೋಕ್ಷಕ್ಕೆ ಬರ್ತೇನೆ. ಅಂದರೆ ದೇವರು ಹೇಳಿದ್ದಕ್ಕಾಗಿ ಅವರು ಮೋಕ್ಷಕ್ಕೆ ಬರ್ತಾರೆ ವಿನಃ ನಮ್ಮಂತೆ ಆಸೆಪಟ್ಟು ಅವರು ಮೋಕ್ಷಕ್ಕೆ ಹೋಗೋದಿಲ್ಲ. ಅಂತಹ ಏಕಾಂತ ಭಕ್ತರು ಕೂಡ ಪರಮಾತ್ಮನನ್ನು ಮುದ್ಗಲನ್ನ ಧನುರ್ಮಾಸದಲ್ಲಿ ಮುದ್ಗಲನ್ನ ನೈವೇದ್ಯವನ್ನು ಮಾಡಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾರಂತೆ. ಯಾವ ವಿಧವಾಗಿರತಕ್ಕಂತಹ ವ್ಯತ್ಯಾಸ ಇಲ್ಲ. ಇಷ್ಟು ಧನುರ್ಮಾಸದ ಮಹಿಮೆ ಇದೆ. ಆಗ ಧರ್ಮರಾಜ ಕೇಳ್ತಾ ಇದ್ದಾನೆ, ಭಗವಂತ ಪರಮಾತ್ಮ ಕೃಷ್ಣ, ವ್ಯತಿಪಾತ ಯೋಗಕ್ಕೆ ಇಷ್ಟು ಪ್ರಾಶಸ್ತ್ಯ ಬರಲು ಕಾರಣ ಏನು? ವ್ಯತಿಪಾತ ಜನಿಸಿದ್ದು ಹೇಗೆ? ಇವನು ವ್ಯತಿಪಾತದ ಯೋಗಕ್ಕೆ ಅಭಿಮಾನಿ ದೇವತೆಯಾಗಿರತಕ್ಕಂತಹ ವ್ಯಕ್ತಿಯ ಹುಟ್ಟಿದ್ದು ಹೇಗೆ? ಇದೆಲ್ಲದರ ಬಗ್ಗೆ ವಿಶೇಷವಾಗಿ ನನಗೆ ಹೇಳಬೇಕು. ಅಷ್ಟೇ ಅಲ್ಲದೇನೆ ಮಾರ್ಕಂಡೇಯ ಋಷಿಗಳು ನಾನಾ ವಿಧವಾಗಿರತಕ್ಕಂತಹ ಧರ್ಮವನ್ನು ಹೇಳಿದ್ದಾರೆ. ಆ ಧರ್ಮವನ್ನು ಕುರಿತು ನನಗೆ ತಿಳಿಸಿಕೊಡುವಂಥವನಾಗು ಅಂತ ಕೇಳಿದಾಗ, ಆಗಲಿ ಹೇಳ್ತೇನೆ ಕೇಳು. ಯಾವ ವ್ರತದ ಆಚರಣೆ ಮಾಡುವುದರಿಂದ ತಮಗೆ ಆಗುವ ಅನರ್ಥವನ್ನ ನಮ್ಮ ಮಾರ್ಕಂಡೇಯರು ಪರಿಹಾರವನ್ನು ಮಾಡಿಕೊಂಡ್ರೋ ಆ ಎಲ್ಲ ಧರ್ಮಗಳನ್ನು ನಿನಗೆ ಹೇಳ್ತೇನೆ ಕೇಳು. ಆ ಎಲ್ಲ ಧರ್ಮಗಳನ್ನು ನಿನಗೆ ಹೇಳ್ತೇನೆ ಕೇಳು. ವಿಶೇಷವಾಗಿ ಒಂದು ಅತೀ ಉತ್ತಮವಾಗಿರತಕ್ಕಂತಹ ವ್ರತವನ್ನು ಇತ್ತು. ಆ ವ್ರತವನ್ನು ಅವರು ಅನುಷ್ಠಾನವನ್ನು ಮಾಡಿದ್ರು. ಆ ವ್ರತ ಏನು ಅಂತ ನಿನಗೆ ಹೇಳ್ತೇನೆ. ಏನಾಯಿತು ಅಂತಂದರೆ, ರಾಜ ಕೇಳು, ಹಿಂದೆ ಈ ವ್ರತವನ್ನು ಹರ್ಯಶ್ವರು ಅಂತನ್ನುವಂಥವರು, ಹರ್ಯಶ್ವರು ಶಬಲಾಶ್ವರು ಅಂತ ದಕ್ಷ ಪ್ರಜಾಪತಿಯ ಮಕ್ಕಳು ಇವರೆಲ್ಲ. ಹರ್ಯಶ್ವರು ಆಚರಣೆಯನ್ನು ಮಾಡಿದರು. ಆ ಹರ್ಯಶ್ವರು ಆಚರಣೆಯನ್ನು ಮಾಡಿ ಅವರು ಸಂಚಾರವನ ಕ್ರಮದಲ್ಲಿ ಸಂಚಾರವನ್ನು ಮಾಡ್ತಾ ಮಾಡ್ತಾ ಇರುವಾಗ ಆ ಸಂದರ್ಭದಲ್ಲಿ ಕಾಡಿನಲ್ಲಿ ಹಂದಿಯ ಸೂಕರ ರೂಪವನ್ನು ತೆಗೆದುಕೊಂಡು ಅವನು ಅರ್ಧ ದೇಹ ಸುಟ್ಟುಕೊಂಡು ತುಂಬ ತೊಂದರೆ ಪಡ್ತಾ ಇರಬೇಕಾದಾಗ ಆ ಸೂಕರ ಮನುಷ್ಯರ ದೇವ ಭಾಷೆಯಲ್ಲಿ ಮಾತನಾಡುತ್ತೆ, ದಯವಿಟ್ಟು ನನ್ನನ್ನು ಉದ್ಧಾರ ಮಾಡಿರಿ ಅಂಥೇಳಿ. ಆಗ ಈ ವ್ಯತಿಪಾತ ಯೋಗದಿಂದ ಅರ್ಥಾತ್ ವಿಶೇಷವಾಗಿರತಕ್ಕಂತಹ ಪುಣ್ಯವನ್ನು ಅವರ ಸೂಕರಕ್ಕೆ ದಾನವನ್ನಾಗಿ ಕೊಟ್ಟಾಗ, ಅವರಿಗೆ ಕೊಟ್ಟಾಗ ಆ ಸೂಕರ ದುರ್ಯೋನಿಯನ್ನು, ತಮಗೆ ಆಗಿರುವಂತಹ ಕೆಟ್ಟ ಯೋನಿಯನ್ನು ಕಳೆದುಕೊಂಡು ಉದ್ಧಾರ ಆಯಿತು. ಆಗ ಹಾಗಾದರೆ ಸೂಕರ ಮುಕ್ತಿ ಹೇಗಾಯಿತು ಎಂಬುವುದನ್ನು ವಿಸ್ತಾರವಾಗಿ ನಮಗೆ ಹೇಳಬೇಕು ಅಂತಂದು ಕೇಳಿದಾಗ ಹೇಳ್ತಾರೆ, ಕೃತಯುಗದ ಪ್ರಾರಂಭದಲ್ಲಿ ಒಬ್ಬ ರಾಜಶ್ರೇಷ್ಠನಾಗಿರತಕ್ಕಂತಹ ಹರ್ಯಶ್ವ ಅಂತನ್ನುವಂತಹ ಮಹಾರಾಜನು ಆ ಮಂತ್ರಿಗಳಿಂದ ಕೂಡಿಕೊಂಡು ಸೇನಾಸಹಿತನಾಗಿ ಬೇಟೆಗೆ ಹೊರಟ. ನೀರಿಲ್ಲದೆ ಇರತಕ್ಕಂತಹ ಕಾಡು, ಆ ಪ್ರದೇಶದಲ್ಲಿ ಮೃಗದ ಮಧ್ಯದಲ್ಲಿ ಹಸಿವಿನಿಂದ ನೀರಡಿಕೆಯಿಂದ ಈ ಸೂಕರ ಒದ್ದಾಡ್ತಾ ಇತ್ತು. ಅಷ್ಟೇ ಅಲ್ಲ, ಅರ್ಧ ಶರೀರವೆಲ್ಲವೂ ಸುಟ್ಟೋಗಿತ್ತು. ಆ ಸುಟ್ಟೋದಾಗ ಒದ್ದಾಡ್ತಾ ಇರಬೇಕಾದಾಗ ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಕೇಳಿದಾಗ ಆಗ ಅವರು ವಿಶೇಷವಾಗಿರತಕ್ಕಂಥದ್ದನ್ನು ಯಾವ ಕರ್ಮದ ಫಲದಿಂದ ಈ ಅವಸ್ಥೆ ಈ ವರಾಹ ಹೊಂದಿದೆ, ಎಂತಹ ಕಷ್ಟವನ್ನು ಏನು ಕರ್ಮ ಅದು ಸೂಕರನಿಗೆ ಭೋಗಿಸ್ತಾ ಇದೆ, ಹಂದಿಯ ಜನ್ಮ ಬಂತು ಯಾಕೆ, ಏನು ಎಂತು ಅಂತ ಎಲ್ಲ ವಿಸ್ತಾರವಾದ ಪ್ರಶ್ನೆಯನ್ನು ಕೇಳಿದಾಗ, ಆಯಿತು ಅದೆಲ್ಲವನ್ನು ನಾನು ಕಥೆಯಲ್ಲಿ ನಾನು ನಿಮಗೆ ಹೇಳುತ್ತೇನೆ, ಇಲ್ಲ ಅಂತನ್ನುವುದಿಲ್ಲ, ಮೊಟ್ಟ ಮೊದಲು ನನ್ನನ್ನು ಉದ್ಧಾರವನ್ನು ಮಾಡಿರಿ ಅಂತಂತ ಹೇಳಿದಾಗ ಆ ಸಂದರ್ಭದಲ್ಲಿ ಇವರು ಈ ವ್ರತವನ್ನು ಅನುಷ್ಠಾನ ಮಾಡಿದರು. ಧನುರ್ಮಾಸದ ವ್ಯತಿಪಾತದ ವ್ರತವನ್ನು ಅನುಷ್ಠಾನ ಮಾಡಿದರು. ಆ ವ್ರತವನ್ನು ಆ ಸೂಕರನಿಗೆ ಕೊಟ್ಟಾಗ ಸೂಕರ ಉದ್ಧಾರ ಆಯಿತು ಅಂತ ಇಷ್ಟು ವಿಸ್ತಾರವಾದ ಕಥೆಯನ್ನು ಹೇಳ್ತಾರೆ. ಕಥೆಯನ್ನು ಹೇಳಿದ ಮೇಲೆ ತದನಂತರದಲ್ಲಿ ಅದು ಸೂಕರ ಹೇಗೆ ಆಯಿತು, ಅವನಿಗೆ ಯಾವ ಜನ್ಮದ ಶಾಪ, ಅದಕ್ಕೇನು ತಪ್ಪು ಮಾಡಿದ್ದ ಆ ಸೂಕರನೇ, ನಾನು ಈ ತಪ್ಪು ಮಾಡಿದ್ದಕ್ಕಾಗಿ ಈ ಜನ್ಮ ಬಂತು ಅಂತ ಹೇಳ್ತಾರೆ. ಅವನು ಅದು ಏನು ಅಂತಂದರೆ ವಿಶ್ವಸಖ ವಿಶ್ವಸಖ ಅಂತನ್ನುವ ಹೆಸರಿನ ಒಬ್ಬ ದೈತ್ಯ, ಸಾರಿ ಒಬ್ಬ ವೈಶ್ಯ, ದೈತ್ಯನಲ್ಲ ಒಬ್ಬ ವೈಶ್ಯ. ಆ ವೈಶ್ಯನು ಅವನಿಗೆ ತುಂಬ ಆಸೆ, ಅತಿಯಾದ ಆಸೆ. ಅತಿಯಾದ ಆಸೆ ಇದ್ದದ್ದಕ್ಕಾಗಿ ಏನನ್ನೂ ದಾನವನ್ನು ಕೊಡದೆ ಹಾಗೆಯೇ ಇತ್ತು. ಎಲ್ಲವೂ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂದ್ಕೊಂಡು ಅಂದ್ಕೊಂಡು ಅಂದ್ಕೊಂಡಿದ್ದ. ಅನೇಕ ಪುರಾಣಗಳನ್ನೆಲ್ಲ ಕೇಳಿದ್ದ, ಬಹುವಿಧವಾದ ಧರ್ಮಗಳನ್ನು ಮಾಡಬೇಕು ಅಂತ ತಿಳಿದುಕೊಂಡಿದ್ದ. ಹೀಗಿದ್ದರೂ ಕೂಡ ಧನ ರೊಕ್ಕ ಖರ್ಚಾಗತ್ತೆ, ಹಣ ಖರ್ಚಾಗತ್ತೆ ಅಂತನ್ನೋದಕ್ಕಾಗಿ ಯಾರಿಗೂ ಏನನ್ನೂ ಹಣವನ್ನು ಕೊಡದೆ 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 ಹಾಗೆ ಇದ್ದ. ಆದರೆ ಒಂದು ಬಾರಿ ಧನುರ್ಮಾಸದ ವ್ಯತಿಪಾತ ದಿನದಂದು ದರಿದ್ರನಾಗಿರತಕ್ಕಂಥ ಒಬ್ಬ ಬ್ರಾಹ್ಮಣ ಬಂದು ಸ್ವಲ್ಪ ಹಣವನ್ನು ಕೊಡೋ ಮಹಾರಾಯ, ನನಗೆ ಅನೇಕವಾಗಿರತಕ್ಕಂತಹ ಶುಭ ಕಾರ್ಯ ಮನೆಯಲ್ಲಿ ಮಾಡಬೇಕಾಗಿದೆ ಅಂತ ಈ ವೈಶ್ಯನಿಗೆ, ವಿಶ್ವಸಖ ಎಂಬನುವಂತಹ ವೈಶ್ಯನಿಗೆ ತುಂಬ ತುಂಬ ಕೇಳಿದಾಗಲೂ ಕೂಡ ಅವನು ಕೊಡಲೇ ಇಲ್ಲ. ಕೊಡಲಿಲ್ಲ ಅಂದರೆ ಕೊನೆ ತನಕನೂ ಕೊಡಲಿಲ್ಲ. ಆಗ ಆ ಬ್ರಾಹ್ಮಣ ನಿರಾಶನಾಗಿ ನಿರಾಶನಾಗಿ ದುಃಖವನ್ನು ಪಡ್ತಾ ದುಃಖವನ್ನು ಪಡ್ತಾ ಹೇಳ್ತಾ ಇದ್ದಾನೆ, ನೋಡೋ, ಇಷ್ಟು ಕಷ್ಟದಲ್ಲಿದ್ದಾಗ ಸ್ವಲ್ಪವೂ ಕೂಡ ನನಗೇನು ನೀನು ದಾನವನ್ನು ಕೊಡಲಿಲ್ಲಲ್ಲ, ಆದ್ದರಿಂದಾಗಿ ಸೂಕರನಾಗಿ ಹೋಗು, ನೀರಿಲ್ಲದ ಕಾಡಿನಲ್ಲಿ ನೀನು ಹುಟ್ಟು, ನಿನಗೆ ಅರ್ಧ ದೇಹ ಸುಡುವಂತೆ ಆಗಲಿ ಅಂತ ಶಾಪವನ್ನು ಕೊಟ್ಟ. ಆ ಶಾಪದಿಂದಾಗಿ ನಾನು ಈಗ ಸೂಕರನಾಗಿ ಹುಟ್ಟಿದ್ದೇನೆ, ನೀವು ಕೊಟ್ಟ ಪುಣ್ಯದ ಪ್ರಭಾವದಿಂದ ನಾನು ಉದ್ಧಾರನಾದೆ ಅಂತನ್ನುವಂಥದ್ದನ್ನು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೇನೆ ಆ ಸೂಕರ ಹೇಗೆ ಉದ್ಧಾರ ಆಯಿತು ಅಂತನ್ನುವಂತಹ ಕಥಾಭಾಗವನ್ನು ನಾವು ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.